ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ಸಂಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ವೇದಿಕೆ ವಿಶೇಷ ಅಂತ ಅಂದರೆ ಮೂರು ಜನ ತುಮಕೂರು ಜಿಲ್ಲೆಯವರೇ ಇದ್ದಾರೆ.
ಭಾವನೆಯನ್ನು ಕೂಡ ಮಾತಾಡ್ತೀನಿ, ಹೆಚ್ಚು ಮಾತಾಡಲ್ಲ. ಯಾಕೆಂದರೆ ವೇದಿಕೆಯಲ್ಲಿರುವ ಹಿರಿಯರು ಮತ್ತು ಗೆಳೆಯರು ಭಾಳ ಮುಖ್ಯವಾಗಿ ಮಾತಾಡಬೇಕಾಗಿದೆ. ಅವ್ರ ಮಾತನ್ನು ಕೂಡ ನಾನು ನನ್ನ ಕೃತಿ ಬಿಡುಗಡೆಗೆ ಸಿಕ್ಕಿರೋದು ನಮ್ಮ ಮೇಷ್ಟ್ರು, ಪ್ರೀತಿಯ ಮೇಷ್ಟ್ರು ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು. ನನಗೆ 2012ರಲ್ಲಿ ಕನ್ನಡ ಚಳವಳಿ ಇತಿಹಾಸ ಕೃತಿ ಬಿಡುಗಡೆ ಆದಾಗ ಬಂದಿದ್ದವರು, ಬಂದು ನನ್ನನ್ನು ಹರಿಸಿದ್ರು. ಆನಂತರ ಸುಮಾರು 12 ಒತ್ತಾಯ ಆಗ್ತಿತ್ತು, ಇಲ್ಲ ಮೇಷ್ಟ್ರು ಕರೆಸಲೇಬೇಕು ಅಂತೇಳಿ 2-3 ಬಾರಿ ಕೇಳಿದೆ. ಆ ಸಂದರ್ಭಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳ ಒತ್ತಡ ಇತ್ತು. ನಾವೆಲ್ಲರೂ ಪ್ರೀತಿಸುವ ಸ್ವಾಗತವನ್ನು ಕೋರ್ತೀನಿ. ಹಾಗೆ ನನ್ನ ಭಾಳ ಕಾಲದ ಹೋರಾಟದ ಗೆಳೆಯ, ಸಾಹಿತ್ಯದ ಗೆಳೆಯ, ಯಾವತ್ತೂ ಕೂಡ ನನ್ನ ಎಲ್ಲ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಯಾರಾದರೂ ಇರ್ತಾರೆ ಅಂದರೆ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಗೆಳೆಯ. ಅವರು ನನ್ನ ಕಿರಿಯ ಗೆಳೆಯ ಆದರೂ ಕೂಡ ನನಗಿನ್ನ ತುಂಬ ಚೆನ್ನಾಗಿ ಓದ್ಕೊಂಡಿರುವಂಥವ್ರು, ತುಂಬ ಜ್ಞಾನಿ, ಮತ್ತು ನನಗಿನ್ನ ಚೆನ್ನಾಗಿ ಬರೆಯಬಲ್ಲಂಥ ಗೆಳೆಯ. ಅಂಥವರು ಇವತ್ತು ಈ ನುಡಿಗೋಲು ಎರಡನ್ನು ಮೇಷ್ಟ್ರು ಬಿಟ್ಟರೆ ಮುಂದೆ ನೆಕ್ಸ್ಟ್ ನನ್ನ ಹೆಚ್ಚು ಕೃತಿಗಳಿಗೆ ಮುನ್ನುಡಿ ಬರೆದು ಬಿಡುಗಡೆಗೂ ಬಂದು ಆ ಕೃತಿಗಳ ವಿಮರ್ಶೆಯನ್ನು ಮಾಡಿದಂಥ ಮತ್ತೊಬ್ಬ ಪ್ರಸಿದ್ಧ ಲೇಖಕ ಗೆಳೆಯ ಹರ್ಸಿ ಹೋದರು, ಇಲ್ಲ ಹೋದರು. ಇಲ್ಲಿ ಎಷ್ಟೆಷ್ಟು ಘಟಾನುಘಟಿಗಳಿದ್ದಾರೆ ಅಂದರೆ ಈ ಕಾರ್ಯಕ್ರಮದಲ್ಲಿ ಬಹುಶಃ ಇದೇ ಮೊದಲ ಬಾರಿ ಅಂತ ನನಗನ್ಸುತ್ತೆ. ಡಾಕ್ಟರ್ ಆಂಜಿನಪ್ಪನವರು ಸೇರಿಕೊಂಡಂಗೆ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಪ್ರೀತಿಯ ಅಧ್ಯಕ್ಷರು ಮತ್ತು ಗೆಳೆಯರು ಆದಂಥ ಸಾರಾ ಗೋವಿಂದ ಅವರು ಬಂದವರೇ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತೀನಿ. ಒಕ್ಕಲಿಗರ ಸಂಘದ ಭಾಳ ಹಿರಿಯ ಪದಾಧಿಕಾರಿಗಳಾಗಿದ್ದರು, ನಿರ್ದೇಶಕರಾಗಿದ್ದರು, ಖಜಾಂಚಿ ಆಗಿದ್ದರು MA Anand ಅವರು ಬಂದವರೇ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತು ಇನ್ನೂ ಅನೇಕ ಗೆಳೆಯರು, ತುಂಬ ನಮ್ಮ ಕೃಷ್ಣ ಮಾಸ್ಲಿ ಸಿನಿಮಾ ನಿರ್ದೇಶಕರಾದ ಕೃಷ್ಣ ಮಾಸ್ಲಿ ದಂಪತಿ ಸಮೇತ ಬಂದಿದ್ದಾರೆ. ಭಾಳ ದಿನದ ಮೇಲೆ ಇಲ್ಲಿ ಬಂದು ಸಿಕ್ಕಾಕೊಂಡವ್ರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತೀನಿ. ನನ್ನ 80 ವರ್ಷದ ವಯಸ್ಸಿನ ಹಿರಿಯ ಜೀವಿ ರು ಬಸಪ್ಪನರು, ಪತ್ರಕರ್ತ ಗೆಳೆಯ, ಚಳುವಳಿ ಗೆಳೆಯರು ರು ಬಸಪ್ಪನರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತೀನಿ. ಎಲ್ಲರ ಹೆಸರು ಹೇಳಿಲ್ಲ ಅಂತ ದಯವಿಟ್ಟು ಭಾವಿಸ್ಬೇಡಿ. ಅನೇಕ ಮಿತ್ರರು ಭಾಳ ವರ್ಷಗಳ ನಂತರ ಇವತ್ತು ನಾವು ಭೇಟಿ ಆಗ್ತಾ ಇದ್ದೀವಿ ಈ ಕಾರ್ಯಕ್ರಮದ ಮೂಲಕ. ಹಾಗಾಗಿ ನನಗೆ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಿದೆ. ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಆದರೆ ಇಲ್ಲಿವರೆಗೂ ಈ ನಿಮಗೆ ಸುಗಮ ಸಂಗೀತದ ಔತಣವನ್ನು ಉಳಿಸಿದಂಥ ನನ್ನ ಭಾಳ ವರ್ಷದ ಗೆಳೆಯ, ಅದರೊಳಗೂ ರಂಗ ಸಂಸ್ಥಾನದ ಮೂಲಕ ಲಿಮ್ಕಾ ದಾಖಲೆಯನ್ನು ಮಾಡಿರುವ ಗೆಳೆಯ, 3 ಬಾರಿ ಲಿಮ್ಕಾ ದಾಖಲೆಯನ್ನು ಮಾಡಿರುವ ಡಾಕ್ಟರ್ ಬಂಡ್ಲಹಳ್ಳಿ ವಿಜಯ್ ಕುಮಾರ್ ಅವರು ಇಲ್ಲಿವರೆಗೂ ನಿಮಗೆ ಗಾಯನದ ಮೂಲಕ ಸಂತೋಷ ಪಡಿಸಿದ ಗೆಳೆಯ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಮತ್ತು ಅನೇಕ ಕನ್ನಡ ಚಳವಳಿ ಗೆಳೆಯರು ಕುಣಿಗಲ್ಲಿಂದ ಬಂದಿದ್ದಾರೆ, ಮತ್ತು KGFನಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ಅನೇಕ ಗೆಳೆಯರು, ಚಳವಳಿ ಗೆಳೆಯರು, ಪತ್ರಕರ್ತ ಗೆಳೆಯರು, ನಮ್ಮ ದಲಿತ ಚಳವಳಿಯ ಬಹುದೊಡ್ಡ ನಾಯಕರಾದಂಥ ಮಾವಳ್ಳಿ ಶಂಕರ್ ಅವರು ಮಿತ್ರರು ಕೂಡ ಅವರು ಬಂದಿದ್ದಾರೆ. ನಾನು ಕರೆದೇ ಇಲ್ಲ, ಬಂದಿದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ನನಗೆ ಅಳುಕಾಗ್ತಾ ಇದೆ, ಈಗ ಇಂಥ ಗೆಳೆಯರನ್ನು ಕರೀಲಿಲ್ವಲ್ಲ, ನಾನು ಸ್ವಾಗತ ಮಾಡಲಿಲ್ವಲ್ಲ ಅಂತೇಳಿ ನನಗೆ ಅಳುಕಾಗ್ತಾ ಇದೆ. ಆದರೂ ಬಂದಿದ್ದಾರೆ ಪ್ರೀತಿಯಿಂದ, ಹಾಗಾಗಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಮತ್ತು ಇನ್ನೂ ಅನೇಕರು ಏನು ನುಡಿಗೋಲು ಎರಡರಲ್ಲಿ ಸಾಧಕರಾಗಿ ಇಲ್ಲಿ ನನ್ನ ಮೂಲಕ ಬರವಣಿಗೆಯನ್ನು ಮಾಡಿಸಿದ್ದಾರೆ, ಅಂಥವರು ಕೂಡ ಸಾಕಷ್ಟು ಗೆಳೆಯರು ಬಂದಿದ್ದಾರೆ. ನಮ್ಮ ಪ್ರಸಿದ್ಧ ಕಲಾವಿದ ಮಿತ್ರ BP Karthik ಅವರು ಬಂದವರು, BP Karthik ಅವರು, ಹಾಗಾಗಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಮತ್ತು ಅಂತೇಳಿ ಒಂದು 50 ಜನರ ಪಟ್ಟಿ ಸಿದ್ಧ ಆಯಿತು. ಪಟ್ಟಿ ಸಿದ್ಧ ಆದಾಗ 25 ಜನರ ಬಗ್ಗೆ ಬರೆದೆ. ಅಲ್ಲಿಗೆ 50 ಜನ ಆಯಿತು. 50 ಜನ ಆದಾಗ ಸಾಕು ಅಂತ ಅನಿಸಿ ಒಂದು ಮೊದಲು ನುಡಿಗೋಲು ಬಂತು, ಮೊದಲ ನುಡಿಗೋಲು ಬಂತು. ಅದಕ್ಕೆ ಹೆಸರಿಡಬೇಕಾಗಿತ್ತು. ತುಂಬ ತಲೆ ಕೆಡಿಸ್ಕೊಂಡೆ, ಏನೇನೋ ಟೈಟ್ಲಿಟ್ಟೆ. ಯಾರು ನನಗೆ ಒತ್ತಾಸೆಯನ್ನು ಹಾಕಿದ್ರಲ್ಲ ಅದೇ ಗೆಳೆಯರಿಗೆ ಈ ಥರ ಟೈಟ್ಲ್ ಗೊಂದಲ ಆಗ್ತಾ ಇದೆ ನನಗೆ ಅಂತ ಅಂದಾಗ ಅವರು ಒಂದು 4-5 ಟೈಟ್ಲ್ಗಳನ್ನು ಹೇಳಿದ್ರು. ಆ ಟೈಟ್ಲ್ಗಳಲ್ಲಿ ಕಡೆಗೆ ನುಡಿಗೋಲು ಸೂಕ್ತ ಅನ್ನಿಸ್ತು. ಆ ನುಡಿಗೋಲು ಟೈಟ್ಲನ್ನ ಇಟ್ಟೆ. ಮತ್ತು ಅವ್ರಿಗೆ ನಾನು ನೀವು ಮುನ್ನುಡಿ ಬರೀರಿ ಇದಕ್ಕೆ ಅಂದೆ. ಒಪ್ಕೊಂಡವ್ರು ಯಾಕೋ ಬರೀಲಿಲ್ಲ. ಬೇಡ ಹೋಗಲಿ ಬಿಡುಗಡೆಗೆ ಬನ್ನಿ ಅಂದೆ. ಒಪ್ಕೊಂಡ್ರು. ಆಮೇಲೆ ಯಾಕೋ ನಿರಾಕರಿಸಿದ್ರು. ಆಯಿತು ಅಂತ ಸುಮ್ಮನಾದೆ. ಬಿಡುಗಡೆ ಆಯಿತು. ಅದು ಆ ಗೆಳೆಯ ಇವತ್ತಿಲ್ಲಿ ಹಾಜರಿ ಇದ್ದಾರೆ, ನಾನು ಕರೆದಿಲ್ಲ, ಆಹ್ವಾನ ಪತ್ರಿಕೆ ಕೂಡ ವಾಟ್ಸಪ್ ಮಾಡಿಲ್ಲ. ಸಂಪರ್ಕ ಕಡಿದೋಗಿತ್ತು, ನಿಜವಾಗ್ಲೂ ಸಂಪರ್ಕ ಕಡಿದೋಗಿತ್ತು. ಒಬ್ಬ ಮಹಾನ್ ಸಾಧಕ ಅವರು, ಕನ್ನಡ ನಾಡಿನ ಸಾಹಿತ್ಯ ಚರಿತ್ರೆಯಲ್ಲಿ ಒಬ್ಬ ಮಹಾನ್ ಸಾಧಕ. ಆ ಗೆಳೆಯ ಬಂದವರೇ, ಅವರನ್ನು ಕೂಡ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಅವ್ರು ಯಾರು ಅಂದರೆ ಹಿರಿಯರಾದ ಹರಿಹರ ಪುಡಿಯರು. ಕರೆಯದೇ ಬಂದಿದ್ದಾರೆ. ಅವರ ಪ್ರೀತಿಗೆ ನಾನು ಋಣಿಯಾಗಿದ್ದೀನಿ. ಈ ಈ ಈ ಥರದ ಅವ್ರಿಗೆ ನಾನು ಧನ್ಯವಾದವನ್ನು ಕೂಡ ಹೇಳಬೇಕು. ಆದರೆ ಯಾಕೋ ಅವ್ರಿಗೂ ನನಗೂ ಮುನಿಸು ಜಾಸ್ತಿ ಆಯಿತು. ಅವರು ಬೇಗ ಸಿಟ್ಟು ಮಾಡ್ಕೋತಾರೆ. ಸಿಟ್ಟು ಮಾಡಿಕೊಂಡ್ರೂ ಪರವಾಗಿಲ್ಲ, ಅದು ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ. ಆ ಗೆಳೆಯನಿಂದಾಗಿ ಇವತ್ತು ನುಡಿಗೋಲು 2 ಬರ್ತಾ ಇದೆ. ಇಷ್ಟೇ ಅಲ್ಲ ಅನಿಸ್ತು, ಇವ್ರ ಬಗ್ಗೆ ಬರೀಲಿಲ್ಲ ಅಂದರೆ ನನ್ನ ಜನ್ಮ, ನನ್ನ ಸಾಹಿತ್ಯ ಕೃಷಿ ಸಾರ್ಥಕ ಆಗಲ್ಲ ಅಂತ ನಾನು ತೀರ್ಮಾನ ಮಾಡಿ ಈಗಾಗಲೇ ಅದು ಶುರು ಮಾಡಿದ್ದೀನಿ. ಮೇಷ್ಟ್ರಿಗೆ ಹೇಳಿದ್ರೆ ಇದೇನು ಈತ ರಾಕ್ಷಸನ ಅಂತ ಹೇಳಿ ಭಾವಿಸ್ತಾರೆ. ಶುರು ಮಾಡಿದ್ದೀನಿ. ಈಗಾಗಲೇ 5-6 ವ್ಯಕ್ತಿ ಚಿತ್ರಣ ಬರೆದು ಮುಗಿದಿದೆ. ಈ ಗೊಂದಲದಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ಇಷ್ಟೊತ್ತು 10-15 ಆಗ್ಬಿಡ್ತಾ ಇತ್ತು. ಹಾಗಾಗಿ ಅದೆಲ್ಲ ಗೆಳೆಯರಿಗೆ ನಾನು ಬದುಕಿರುವಾಗ ನ್ಯಾಯ ಸಲ್ಲಿಸಬೇಕು. ಯಾಕೆಂದರೆ ನಾನು ಯಾವತ್ತೂ ಕೂಡ ಜಾತಿ ಹಿಂದೆ ಓದೋನಲ್ಲ, ಧರ್ಮದ ಹಿಂದೆ ಓದೋನಲ್ಲ, ಮತದ ಹಿಂದೆ ಓದೋನಲ್ಲ, ಆಮೇಲೆ ಸ್ವಾರ್ಥವೂ ಕೂಡ ನನ್ನಲ್ಲಿಲ್ಲ. ಇವತ್ತು ಕೂಡ ನಿಮಗೆ ಇಲ್ಲಿ ಕೃತಿ ಬಿಡುಗಡೆ ಆಗ್ತಿದೆ. 240 ಪುಟದ ಕೃತಿ ಇದು. ಮೇಷ್ಟ್ರು ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ. ಅವ್ರಿಗೆ ಮುಂಚೆನೇ ನಾನು ತಲುಪಿಸಿದ್ದೆ, ಓದಿ ಕೂಡ.